4 BBMP ವಾರ್ಡ್ಗಳಲ್ಲಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕೆಲವು ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಕೆಲವು ಕಟ್ಟಡಗಳು, ಬಸ್ ಶೆಲ್ಟರ್ಗಳ ಉದ್ಘಾಟನೆ ಮತ್ತು ಹೊಸದಾದಂಥ ಡಾಮರೀಕರಣ, ಚರಂಡಿ, ಕೆಲವು ಕಟ್ಟಡಗಳಿಗೆ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಒಟ್ಟು 25 ಕೋಟಿ 35 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಇವತ್ತು 4 ವಾರ್ಡ್ಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಭಾಳ ದಿನಗಳಿಂದ ಕೂಡ ನಮಗೆ ಅನುದಾನ ಸಿಕ್ಕಿರಲಿಲ್ಲ. ವಿಧಾನಸಭೆಯಲ್ಲಿ, ನಾವು ಅಸೆಂಬ್ಲಿಯಲ್ಲಿ ಕೂಡ ಎಲ್ಲ ಕೂಡ ವಿರೋಧ ಪಕ್ಷದವರೆಲ್ಲ ಗಲಾಟೆ ಮಾಡಿ ಅದಾದ ನಂತರ ಒಂದಷ್ಟು ಅನುದಾನವನ್ನು ಇವತ್ತು ನಮ್ಮ ಕ್ಷೇತ್ರಕ್ಕೂ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಇನ್ನೂ 24 ಕೋಟಿ ರೂಪಾಯಿ ಮೇಜರ್ ರೋಡ್ಗೂ ಕೂಡ ಟೆಂಡರ್ಗೆ ಹೋಗಿದೆ. ಅದೆಲ್ಲ ಅದು ಮತ್ತು ಮುಂದಿನ ಟೆಂಡರ್ ಆದಮೇಲೆ ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಇವತ್ತು ಬೆಂಗಳೂರಿಗೆ ಕನಿಷ್ಠ ಒಂದು ವರ್ಷಕ್ಕೆ 3-4 ಸಾವಿರ ರೂಪಾಯಿ, 3-4 ಸಾವಿರ ಕೋಟಿ ಅನುದಾನವನ್ನು ಕೊಟ್ಟರೆ ಮಾತ್ರ ಬೆಂಗಳೂರು ಮೇಂಟೈನ್ ಮಾಡಬೇಕಾಗ್ತದೆ. ಯಾಕಂದರೆ ಇಡೀ ರಾಜ್ಯದ ಜನಸಂಖ್ಯೆ 7 ಕೋಟಿ ಆದರೆ 1.5 ಕೋಟಿ ನಾವು ಬೆಂಗಳೂರಲ್ಲೇ ಇದ್ದೀವಿ. ಸೊ ಜನಸಂಖ್ಯೆ ಜಾಸ್ತಿ, ವೆಹಿಕಲ್ಸ್ ಓಡಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಅಷ್ಟು ದುಡ್ಡನ್ನು ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಪ್ರಾರಂಭಿಕವಾಗಿ ಈಗ ಒಂದಷ್ಟು ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ನನ್ನ ಉದ್ದೇಶ ಇವತ್ತೇನು ಇಲ್ಲಿಯವರೆಗೂ ಯಲಹಂಕವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದೀವಿ, ಕಾಪಾಡಿದ್ದೀವಿ, ಅದನ್ನು ಇನ್ನೂ ಒಂದಷ್ಟು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಆಸೆಗೆ ಸರ್ಕಾರಗಳು ಕೂಡ ನಮಗೆ ಒತ್ತನ್ನು ಕೊಡಬೇಕಾಗ್ತದೆ. ನಾನು ಕೂಡ ಪಕ್ಷಾತೀತವಾಗಿ ಕೆಲಸದಲ್ಲಿ ರಾಜಕಾರಣವನ್ನು ಮಾಡದೆ ಎಲ್ಲ ಸ್ಥಳಗಳಲ್ಲೂ ಕೂಡ ಜನ ಕೇಳಿದಂಥ ಕೆಲಸವನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ. ಇನ್ನೂ ಕೂಡ ಇನ್ನು 3 ವರ್ಷದ ಅವಧಿಯಲ್ಲಿ ಇನ್ನೂ ಹಲವಾರು ಕೋಟಿ ರೂಪಾಯಿಗಳ ಅನುದಾನವನ್ನು ತಂದು ಜನ ಏನು ಕೇಳ್ತಾರೆ ಕೆಲಸವನ್ನು ಮಾಡ್ತೀನಿ.
ಈಗ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ನವರು ಬಿಜೆಪಿ ನಾಯಕರುಗಳನ್ನ ಸರ್ಕಾರವನ್ನ 40% ಸರ್ಕಾರ ಅಂತೇಳಿ ಆರೋಪ ಮಾಡಿ ಪೇ CM ಹಾಗೆ ಹೀಗೆಲ್ಲ ಪ್ರೊಟೆಕ್ಟ್ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆನೆ ಈಗ 60% ಸರ್ಕಾರ ಅನ್ನೋ ತರದಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ. ನೀವು ಅದನ್ನ ಎನ್ಕ್ಯಾಶ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಾ ಇದೀರಿ ಬಿಜೆಪಿ ನಾಯಕರುಗಳು ಅಂತ.
ನೋಡ್ರಿ, ಅವರು ಚುನಾವಣೆ ಸಂದರ್ಭದಲ್ಲಿ 40% ಅಂತ ಹೇಳಿ PCM ಮಾಡಿ ಪೋಸ್ಟರ್ ಅಂಟಿಸಿ ಇವೆಲ್ಲ ಮಾಡಿ, ಯಾಕಂದ್ರೆ ಆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭ ಜನ ಭಾಳ ಬೇಗ ಕೂಡ ಅದನ್ನು ನಂಬದಂಥ ಪರಿಸ್ಥಿತಿ. ಅದರಿಂದ ನಾವು ಕೂಡ ಸೋಲೋದಕ್ಕೆ ಒಂದು ಕಾರಣ ಆಯಿತು. ಆದರೆ ಇವತ್ತು ವಾಸ್ತವ ನೀವು ಗುತ್ತಿಗೆದಾರರನ್ನು ಕೇಳಿ, ಡೆವಲಪರ್ಸನ್ನು ಕೇಳಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿ ನೋಡ್ಕೊಳ್ಳಿ. ಇವತ್ತು ಹೇಳ್ತಾರೆ 100 ಪಾಲು BJP ಸರ್ಕಾರನೇ ಉತ್ತಮವಾಗಿ ನಡೀತಾ ಇತ್ತು.